ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ಅಪಾರ. ಬಾಬಾರವರಲ್ಲಿ ನಾವು ನಂಬಿಕೆ ವಿಶ್ವಾಸವನ್ನು ಎಷ್ಟು ಅಗಾಧವಾಗಿ ಇಟ್ಟು ನಡೀತಾ ಹೋಗ್ತೀವೋ ಅಷ್ಟೇ ಅದ್ಭುತವಾದ ಪವಾಡಗಳು, ಲೀಲೆಗಳನ್ನು ನಮ್ಮ ಜೀವನದಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಯಾವುದೋ ಒಂದು ಸಮಸ್ಯೆಗೆ ಸಿಲುಕಿದಾಗ, ನಾವು ಎಂತಹದ್ದೇ ಒಂದು ಕಷ್ಟದ ಸ್ಥಿತಿಗೆ ಸಿಲುಕಿದ್ದೀವಿ, ಎಂತಹದ್ದೋ ಒಂದು ಅನಾಹುತ ನಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನೋ ಸಂದರ್ಭ ಬಂದಾಗ ನಮಗೆ ಸೂಚನೆ ನಮಗೆ ಗೊತ್ತಾದ ತಕ್ಷಣ ನಾವು ಬಾಬಾರವರ ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡ್ತೀವ, ಬಾಬಾರವರನ್ನು ಸ್ಮರಿಸಲಿಕ್ಕೆ ಶುರು ಮಾಡ್ತೀವಿ. ಅಗಾಧವಾದ ರೀತಿಯಲ್ಲಿ ಬಾಬಾರವರಲ್ಲಿ ನಾವು ಅನಂತ ರೀತಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಶುರುವಾಗ್ತೀವಿ. ಖಂಡಿತವಾಗಿಯೂ ಅಂತಹ ಪ್ರಾರ್ಥನೆಗಳನ್ನು ಬಾಬಾ ಸ್ವೀಕರಿಸ್ತಾರೆ. ತನ್ನ ಭಕ್ತ ಯಾವುದೋ ಕಷ್ಟದಲ್ಲಿ ಸಿಲುಕಿದ್ದಾನೆ ಅಂತೇಳಿ ಓಡೋಡಿ ಬಂದು ಸಹಾಯ ಮಾಡ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. 1949ನೇ ಇಸ್ವಿಯಲ್ಲಿ ಸಾಯಿ ಭಕ್ತರ ಗುಂಪೊಂದು ಹೈದರಾಬಾದ್ನಿಂದ ಶಿರಡಿಗೆ ಹೊರಟಿತ್ತು. ರೈಲಿನಲ್ಲಿ ಸುಮಾರು 20 ಗಂಟೆಗಳ ಕ್ಲಿಷ್ಟಕರ ಪ್ರಯಾಣ ಮಾಡಿ ಕೋಪರ್ಗಾವ್ನಲ್ಲಿ ಬಂದಿಳಿತಾರೆ. ಆಗ ಕೋಪರ್ಗಾವ್ ಬಹಳ ಸಣ್ಣ ನಿಲ್ದಾಣವಾಗಿದ್ದರಿಂದ ಅಲ್ಲಿ ರೈಲುಗಳು ಕೇವಲ 2-3 ನಿಮಿಷ ಮಾತ್ರವೇ ನಿಲ್ತಾ ಇರ್ತವೆ. ಆ ಭಕ್ತರ ಗುಂಪು ಅಲ್ಲಿ ಊಟವನ್ನು ಮುಗಿಸಿಕೊಂಡು ಎತ್ತಿನ ಗಾಡಿಯನ್ನು ಗೊತ್ತು ಮಾಡಿಕೊಂಡು ಶಿರಡಿಯ ಕಡೆಗೆ ಹೊರಡ್ತಾರೆ. ಆಗ ಮುಂಗಾರು ಮಳೆಯ ಸಮಯವಾದ ಕಾರಣ ಹಾಗೂ ದಾರಿಯಲ್ಲಿ ಕಲ್ಲು ಹಾಸುಗಳನ್ನು ಅಳವಡಿಸಿಲ್ಲದ ಕಾರಣ ರಸ್ತೆ ಕೆಸರಿನಿಂದ ಕೂಡಿರುತ್ತೆ. ಬಹಳ ಕಷ್ಟಕರ ಪ್ರಯಾಣ. ಬಳಿಕ ಎತ್ತಿನ ಗಾಡಿಯು ಗೋದಾವರಿ ನದಿಯ ತೀರವನ್ನು ಬಂದು ಸೇರಿತು. ಆ ದಿನಗಳಲ್ಲಿ ಕೋಪರ್ಗಾವ್ ರೈಲು ನಿಲ್ದಾಣದಿಂದ ಶಿರಡಿಗೆ ಯಾವುದೇ ಬಸ್ನ ವ್ಯವಸ್ಥೆ ಇರಲಿಲ್ಲ. ಗೋದಾವರಿ ನದಿಯನ್ನು ದಾಟಿದ ನಂತರ ಬಸ್ ಹಿಡಿದು ಶಿರಡಿ ತಲುಪಬೇಕಾಗಿತ್ತು. ಈಗಿರುವ ರಸ್ತೆ ಮೇಲ್ಸೇತುವೆಯು ಆಗ ನಿರ್ಮಾಣ ಹಂತದಲ್ಲಿತ್ತು. ನದಿ ತೀರವನ್ನು ಸೇರಿದ ನಂತರ ಗೋದಾವರಿ ನದಿಗೆ ಅಡ್ಡಲಾಗಿ ಹಾಕಿದ್ದ ಕೆಳಮಟ್ಟದಲ್ಲಿದ್ದ ಸೇತುವೆಯು ಸಂಪೂರ್ಣ ಜಲಾವೃತವಾಗಿರುವುದು ಭಕ್ತರ ಗುಂಪಿಗೆ ಕಾಣಿಸಿತು. ದೋಣಿಯೊಂದು ಎರಡೂ ತೀರದ ನಡುವೆ ಪ್ರಯಾಣಿಕರನ್ನ ಸಾಗಿಸುತ್ತಿತ್ತು. ಗಾಡಿ ಹೊಡೆಯುವನೊಬ್ಬ ಕಡಿಮೆ ಉಬ್ಬರವಿಳಿತವಿರುವ ಸೇತುವೆಯ ಭಾಗದ ಮೂಲಕ ತನ್ನ ಗಾಡಿಯಲ್ಲಿ ಭಕ್ತರ ಗುಂಪನ್ನು ಕರೆದುಕೊಂಡು ಹೋಗಿ ನದಿಯ ತೀರದ ಇನ್ನೊಂದು ಬದಿಗೆ ಬಿಡುವುದಾಗಿ ಹೇಳಲು ಆ ಭಕ್ತರ ಗುಂಪು ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ಆದರೆ ಗಾಡಿಯು ನದಿಯ ಅರ್ಧ ಮಾರ್ಗವನ್ನು ಕ್ರಮಿಸುತ್ತಿದ್ದ ಹಾಗೆ ಜೋರಾಗಿ ಮಳೆ ಸುರಿಯಲು ಪ್ರಾರಂಭಿಸಿತು. ನದಿಯು ಇದ್ದಕ್ಕಿದ್ದಂತೆ ಬೋರ್ಗೆರೆಯಲು ಪ್ರಾರಂಭಿಸಿ ನದಿಯಲ್ಲಿನ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಹೋಯಿತು. ನದಿಯ ನೀರಿನ ವೇಗ ಹೆಚ್ಚಾದ ಕಾರಣ ಗಾಡಿಯವನಿಗೆ ತನ್ನ ಎತ್ತುಗಳ ಮೇಲಿನ ನಿಯಂತ್ರಣ ತಪ್ಪಿ ಕೆಲವೇ ಕ್ಷಣದಲ್ಲಿ ಭಕ್ತರೆಲ್ಲರೂ ನೀರಿನಲ್ಲಿ ತೇಲುತ್ತಿದ್ದರು. ಎತ್ತಿನ ಗಾಡಿಯ ಚಕ್ರವೊಂದು ದೊಡ್ಡ ಬಂಡೆಯ ನಡುವೆ ಸಿಕ್ಕಿ ಹಾಕಿಕೊಂಡಿತು. ಕೆಳಮಟ್ಟದ ಸೇತುವೆಯ ಮೇಲ್ಭಾಗದಲ್ಲಿ ಯಾವುದೇ ತಡೆಗೋಡೆ ಇಲ್ಲವಾದ ಕಾರಣ ನದಿಯ ನೀರು ಎತ್ತಿನ ಗಾಡಿಯನ್ನು ಬಲವಾಗಿ ತಳ್ಳುತ್ತಿತ್ತು. ಹಾಗಾಗಿ ಯಾವುದೇ ಕ್ಷಣದಲ್ಲಿಯಾದರೂ ಎತ್ತಿನ ಗಾಡಿಯು ನದಿಯೊಳಗೆ ಮುಳುಗುವ ಸಂಭವಿತ್ತು. ಆಗ ಗಾಡಿಯಲ್ಲಿದ್ದ ಸಾಯಿ ಭಕ್ತರೆಲ್ಲರೂ ಬಾಬಾರವರ ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡಿದರು. ತಾವು ಬದುಕುಳಿಯುವ ಸಾಧ್ಯತೆ ಇಲ್ಲ ಎನ್ನುವ ಭರವಸೆಯನ್ನು ಕಳೆದುಕೊಂಡವರು ಇದ್ದರು. ಹಾಗೆ ಬಾಬಾರವರು ನಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಪಾರು ಮಾಡೇ ಮಾಡ್ತಾರೆ. ನಾವು ಅವರ ದರ್ಶನ ಆಕಾಂಕ್ಷೆಯನ್ನು ಇಟ್ಕೊಂಡು ಬಂದಿದ್ದೀವಿ, ಖಂಡಿತವಾಗಿ ಶಿರಡಿಯನ್ನು ತಲುಪೇ ತಲುಪ್ತೀವಿ, ದ್ವಾರಕಾ ಮಾಯಿಯ ದರ್ಶನವನ್ನು ಮಾಡೇ ಮಾಡ್ತೀವಿ, ಬಾಬಾರವರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲಿದೆ ಅನ್ನುವ ಭರವಸೆಯಿಂದಲೂ ಕೆಲವರು ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸತ್ತರೂ ಪರವಾಗಿಲ್ಲ, ಬಾಬಾರವರ ನಾಮಸ್ಮರಣೆ ಮಾಡ್ತಾನೆ ಜಲಸಮಾಧಿಯಾಗಲು ಕೆಲವರು ನಿರ್ಧರಿಸ್ತಾರೆ. ಆಗ ಇದ್ದಕ್ಕಿದ್ದಂತೆ ಎಲ್ಲಿಂದಲೂ ಮಧ್ಯ ವಯಸ್ಸಿನ ವ್ಯಕ್ತಿಯೊಬ್ಬರು ಎತ್ತಿನ ಗಾಡಿಯ ಮುಂದೆ ಕಾಣಿಸ್ಕೊಳ್ತಾರೆ. ಆ ಎತ್ತಿನ ಗಾಡಿಯನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ, ಪಕ್ಕಕ್ಕೆ ಸರಿಸಿದರು. ಆ ಎತ್ತಿನ ಗಾಡಿಯ ಚಾಲಕ ಗಾಡಿಯ ಚಕ್ರಕ್ಕೆ ಸಿಲುಕಿಕೊಂಡಿದ್ದ ದೊಡ್ಡ ಬಂಡೆಯನ್ನ ಪಕ್ಕಕ್ಕೆ ಸರಿಸಿದರು. ಹಾಗೆ ಆ ಅನಾಮಧೇಯ ವ್ಯಕ್ತಿ ಎತ್ತಿನ ಗಾಡಿಯನ್ನ ಸುರಕ್ಷಿತವಾಗಿ ನದಿಯ ಇನ್ನೊಂದು ತೀರದ ಕಡೆಗೆ ನಡೆಸಿಕೊಂಡು ಹೊರಟರು. ಆ ಅನಾಮಧೇಯ ವ್ಯಕ್ತಿ ಈ ರೀತಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಎತ್ತಿನ ಗಾಡಿಯನ್ನು ನದಿಯ ಇನ್ನೊಂದು ತೀರಕ್ಕೆ ನಡೆಸಿಕೊಂಡು ಹೋಗುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ನದಿಯು ಪ್ರಶಾಂತವಾಯಿತು. ಆಕಾಶದಲ್ಲಿನ ಮೋಡಗಳು ತಿಳಿಯಾಗಿ ಸೂರ್ಯನು ಪ್ರಕಾಶಿಸಲು ಪ್ರಾರಂಭಿಸಿದನು. ಮಳೆಯು ಸಂಪೂರ್ಣವಾಗಿ ನಿಂತಿತು. ಈ ರೀತಿಯಾಗಿ ಬಾಬಾರವರ ಭಕ್ತರು ಸುರಕ್ಷಿತವಾಗಿ ಶಿರಡಿಯನ್ನು ತಲುಪಿದರು. ಬಾಬಾರವರ ದರ್ಶನವನ್ನು ಮಾಡಿದರು. ಹಾಗೆ ತಮ್ಮನ್ನೆಲ್ಲ ರಕ್ಷಿಸಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಬಾಬಾ, ಆ ರಕ್ಷಕ ನೀವೇ ಎಂದು ನಮಗೆ ತಿಳಿದಿದೆ. ನಾವು ಕಷ್ಟದಲ್ಲಿದ್ದು ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊಂಡ್ವಿ, ತಕ್ಷಣ ಬಂದು ನೀವು ನಮ್ಮನ್ನು ರಕ್ಷಿಸಿದ್ರಿ, ನಿಮ್ಮ ದರ್ಶನವನ್ನು ಕೊಡ್ತಾ ಇದ್ದೀರಿ. ನಾವು ಎಂದೆಂದಿಗೂ ನಿಮಗೆ ಚಿರಋಣಿ, ಹಾಗೆ ಜನ್ಮ ಜನ್ಮಕ್ಕೂ ನಾವು ನಿಮ್ಮ ಭಕ್ತರಾಗಿ ಜನ್ಮಿಸ್ತೀವಿ ಅಂತಲೂ ಸಹ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ ಸ್ನೇಹಿತರೆ. ಇದೇ ಬಾಬಾರವರ ಪವಾಡ ಲೀಲೆ ಅಂದರೆ ಖಂಡಿತವಾಗಿಯೂ ನೀವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಖಂಡಿತವಾಗಿಯೂ ಬಾಬಾರವರ ಉದಿಯನ್ನು ಹಣೆಗೆ ಧರಿಸ್ರಿ, ನೀರಿನಲ್ಲಿ ಬೆರೆಸಿ ಕುಡೀರಿ. ಹಾಗೆ ನಿರಂತರವಾಗಿ ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಾಮಸ್ಮರಣೆ ಮಾಡ್ತಾ ಬನ್ನಿರಿ. ಖಂಡಿತವಾಗಿಯೂ ನಿಮ್ಮ ಕಾಯಿಲೆಯ ಪ್ರಮಾಣ ತಗ್ಗುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸದೊಂದು ಉತ್ಸಾಹ, ಸಂಜೀವಿನಿ ತರಹ ಶಕ್ತಿ ತುಂಬ್ತಾ ಹೋಗ್ತವೆ ಸ್ನೇಹಿತರೆ. ಓದಿನಲ್ಲಿ ಏನಾದರೂ ಯಶಸ್ಸನ್ನು ಪಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ, ಅವರ ನಾಮವನ್ನು ನಿಮ್ಮ ಕೈಯಲ್ಲಿ 11 ಸರಿನಾದರೂ ಏನಾದ್ರು ಬರೆದ ಮೇಲೆ ನೀವು ಓದಲಿಕ್ಕೆ ಶುರು ಮಾಡ್ರಿ. ಖಂಡಿತವಾಗಿಯೂ ಬಾಬಾ ನೀವು ಹೊಂದಬೇಕಾಗಿರುವ ಗುರಿಯನ್ನು ತಲುಪಿಸ್ತಾರೆ. ಕೆಲವರಿಗೆ ಬಾಬಾರವರ ಪವಾಡಗಳಾಗಲಿ ಲೀಲೆಗಳಾಗಲಿ ಬೇಗನೆ ನೋಡಲಿಕ್ಕೆ ಸಿಗ್ತವೆ, ಕೆಲವರಿಗೆ ಸ್ವಲ್ಪ ತಡ ಆಗತ್ತೆ. ಹಾಗಂತ ಬಾಬಾ ನಿಮ್ಮ ಜೊತೆಗಿಲ್ಲ ಅಂತಲ್ಲ, ಇದ್ದಾರೆ. ಆದರೆ ನಮ್ಮ ಪ್ರಾರಬ್ಧ ಕರ್ಮಗಳು ಕೆಲವೊಮ್ಮೆ ಬಹಳಷ್ಟಿರ್ತವೆ, ಹಾಗಾಗಿ ಅವನ್ನ ಕಳೀತಾ ಇರ್ತಾರೆ ಬಾಬಾ ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತೆ ಬಾಬಾರವರು ನಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಲಿಲ್ಲ, ನಮ್ಮ ಕೈಯನ್ನು ಹಿಡಿದಿಲ್ಲ ಅಂತ ಹೇಳಿ ನೀವು ಧೃತಿಗೆಟ್ಟು ನಿಮ್ಮ ವಿಶ್ವಾಸವನ್ನು, ನಿಮ್ಮ ದೃಢತೆಯನ್ನು ಭಕ್ತಿಯಲ್ಲೇ ಸಂದೇಹಪಟ್ಟು ನಿಮ್ಮನ್ನು ನೀವೇ ಬೈದ್ಕೊಳ್ಬೇಡ್ರಿ. ಖಂಡಿತವಾಗಿಯೂ ಬಾಬಾರವರು ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಟ್ಟೇ ಕೊಡ್ತಾರೆ. ಆ ದೃಢವಾದ ವಿಶ್ವಾಸ ನಿಮಗಿರಬೇಕು. ಬಾಬಾ ನನ್ನ ಜೊತೆಗಿದ್ದಾರೆ, ಸಮಸ್ಯೆ ಇದಾವ ಇರಲಿ, ಖಂಡಿತವಾಗಿಯೂ ಬಾಬಾನ ಅನುಗ್ರಹ ಆಶೀರ್ವಾದದಿಂದ ಅವು ನಾಳೆ ಎಲ್ಲ ಪರಿಹಾರ ಆಗ್ತವೆ ಅನ್ನೋ ಭರವಸೆಯೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿರಿ. ಖಂಡಿತವಾಗಿಯೂ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ಹುಲ್ಲು ಕಡ್ಡಿ ಅಲುಗಾಡಲು ಭಗವಂತನ ಅಪ್ಪಣೆಯಾಗಬೇಕು. ಹೀಗಿರುವಾಗ ಒಂದು ಬೃಹತ್ ಸಾಧನೆಯನ್ನು ಮಾಡಲಿಕ್ಕೆ ನಾವು ಬಯಸ್ತಾ ಇದ್ದೀವಿ, ಒಂದು ಇಚ್ಛೆಯನ್ನು ಪೂರೈಸ್ಕೊಳ್ಳಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ, ಹಾಗೆ ಸಮಸ್ಯೆಗಳಿಂದ ಅನೇಕ ಪ್ರಾರಬ್ಧ ಕರ್ಮಗಳನ್ನ ದೂರ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನಿಸ್ತಿದ್ದೀವಿ ಅಂದರೆ ಖಂಡಿತವಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಗುರು ಕೃಪೆ ಒಂದೇ ಸ್ನೇಹಿತರೆ.
ಹಾಗಾಗಿಯೇ ಬಾಬಾರವರನ್ನು ನಂಬಿದ ಭಕ್ತರು, ಸಾಯಿ ಭಕ್ತರೆಲ್ಲರೂ ಆ ಸನ್ಮಾರ್ಗದಲ್ಲಿ ಆಯಾಸವೇ ಇಲ್ಲದೆ ನಿರಾಯಾಸವಾಗಿ ನಡೆಯುತ್ತಿದ್ದಾರೆ. ನಡೆಸುವವರು ಆ ಪರಂ ಜ್ಯೋತಿ ಸಾಯಿ ಮಹಾರಾಜ್. ಬನ್ನಿ, ಅವರ ಹೆಜ್ಜೆಗಳೊಂದಿಗೆ ಹೆಜ್ಜೆ ಹಾಕೋಣ, ಅನಿಶ್ಚತೆಯಿಂದ ನಿಶ್ಚತೆಯೆಡೆಗೆ ಸಾಗೋಣ. ನಮಗರಿವಿಲ್ಲದೆ ಬಂದವರು ಆ ಕೃಪಾನಿಧಿ, ಆ ಸಾಯಿ ಬಾಬಾ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಅವ್ರು ಬಂದಿದ್ದಾರೆ ಅಂದರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತಲೇ ಹೇಳಿ ಭರವಸೆ ಇಡ್ರಿ. ಖಂಡಿತವಾಗಿ ನಿಮ್ಮ ಭರವಸೆ ವಿಶ್ವಾಸವಾಗಿ ಬದಲಾಗತ್ತೆ. ನಂಬಿಕೆ ವಿಶ್ವಾಸ ಎಷ್ಟು ದೃಢವಾಗ್ತಾ ಹೋಗುತ್ತೋ, ಬಲವಾಗ್ತಾ ಹೋಗ್ತವೋ ಅದಕ್ಕೆ ತಕ್ಕ ಹಾಗೆ ಫಲಗಳು ಸಹ ಸಿಗ್ತಾ ಹೋಗ್ತವೆ, ಸಮಸ್ಯೆಗಳು ಸಹ ದೂರವಾಗ್ತಾ ಹೋಗ್ತವೆ. ಸ್ನೇಹಿತರೆ, ನಂಬಿಕೆ ಇಡ್ರಿ, ಎಲ್ಲ ಒಳ್ಳೆಯದಾಗತ್ತೆ, ಶುಭವಾಗತ್ತೆ. ಹಾಗಾದರೆ ಎಲ್ಲರೂ ಸೇರಿ ಈಗ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.